ಇನ್ನು ರಘುಗೆ ಹೊಡೆದಂಥ ಪರಿಣಾಮವಾಗಿ ಈಗ ಗಿಲ್ಲಿ ಸ್ಥಿತಿ ಗಂಭೀರವಾಗಿದೆ ಅಂತ ಹೇಳ್ಬೋದು. ಹೌದು, ಇವತ್ತಿನ ಲೈವ್ OTTಯಲ್ಲಿ ಇದು ಕಂಡು ಬರ್ತಾರಂಥದ್ದು. ಸದ್ಯ ಈಗ ತುಂಬಾ ದೊಡ್ಡ ಮಟ್ಟಿಗೆ ಪೆಟ್ಟು ಬಿದ್ದಿದೆ, ಪ್ರಜ್ಞೆ ಕೂಡ ತಪ್ಪಿದ್ದಾನೆ ಎಂಬ ಮಾಹಿತಿ ಬರ್ತಿರುವಂಥದ್ದು. ಸದ್ಯಕ್ಕೆ ಈಗ ಏನಾಗಿದೆ ಅಂತ ನೋಡ್ತಾ ಬಂದರೆ, ರಘು ಜೊತೆ ಮಾತಿಗೆ ಮಾತು ಬೆಳೆದು ತದನಂತರ ಮಾತು ಅಲ್ಲಿ ನಂಬರ್ ಸಂಖ್ಯೆಯಲ್ಲಿ ನಿಲ್ಲಿಸೋದು ವಿಚಾರದಲ್ಲಿ, ಊಟದ ವಿಚಾರದಲ್ಲಿ ಅಲ್ಲಿಗೆ ನಿಂತು ತದನಂತರ ಮತ್ತೆ ಅಡುಗೆ ಮನೆ ಗಲಾಟೆ ನಡೀತಿದೆ. ಮತ್ತೆ ಅಡುಗೆ ಮನೆ ಗಲಾಟೆ ನಡೀತಿದೆ, ಕೆನ್ನೆಗೆ ಕೂಡ ಬಿಟ್ಟಿದ್ದಾರೆ. ರಘು ಬಿಟ್ಟಂಥ ಪರಿಣಾಮವಾಗಿ ಗಿಲ್ಲಿ ಅಲ್ಲೇ ತಲೆ ತಿರುಗಿ ಬಿದ್ದಿದ್ದಾನೆ. ಸದ್ಯ ರಘುಗೆ ಮನೆಯಿಂದ ಹೊರಬರಲು ಹೇಳಿದರೆ, ಇನ್ನೊಂದು ಕಡೆ ಗಿಲ್ಲಿಗೆ ತಕ್ಷಣ ಚಿಕಿತ್ಸೆಯ ಬಿಗ್ ಬಾಸ್ ಈಗ ಚಿಕಿತ್ಸೆಯನ್ನು ಕೂಡ ಕೊಡ್ತಿದ್ದಾರೆ. ಸ್ವಲ್ಪ ಸ್ಥಿತಿ ಗಂಭೀರ ಆಗಿದೆ ಅಂತ ಹೇಳ್ಬೋದು. ಸದ್ಯ ಗಿಲ್ಲಿನೂ ಕೂಡ ಈಗ ಶೋಯಿಂದ ಹೊರ ಬರ್ತಾರೆ ಎಂಬುದು ಕಾದು ನೋಡಬೇಕಾಗ್ತದೆ. ಏಕೆಂದರೆ ಈಗ ರಘು ಹೊಡೆದಂಥ ಪರಿಣಾಮವಾಗಿ ಗಿಲ್ಲಿ ತುಂಬಾ ಪ್ರಜ್ಞೆ ತಪ್ಪಿದ್ದಾರೆ. ಸದ್ಯ ಕೈಗೆ ಬ್ಯಾಂಡೇಜ್ ಸುತ್ತಿರುವಂಥದ್ದು ಕೂಡ ಈಗ ಲೈವ್ OTTಲಿ ಕಂಡು ಬರ್ತಿರೋಂಥದ್ದು ನಿಜ ಕೂಡ ಒಂದು ರೀತಿ ಶಾಕಿಂಗ್ ಮತ್ತು ಆಘಾತ ಅಂತಲೂ ಕೂಡ ಇರ್ಬೋದು. ಇನ್ನೊಂದು ಕಡೆ ಚೈತ್ರ ಮತ್ತು ರಜತ್ ಬಂದ ಮೇಲೆ ಸದ್ಯ ಏನೋ ಬೇರೆ ರೀತಿಯಲ್ಲಿ ಕಂಡು ಬರುತ್ತೆ ಅಂತ ಎಲ್ಲ ಯೋಚನೆ ಮಾಡಿದ್ರು. ಆದರೆ ವಿಚಾರ ಏನಪ್ಪ ಅಂತಂದರೆ, ಇವರಿಬ್ಬರು ಈಗ ಬಂದ ಮೇಲೆ ಯಾಕೆ ತುಂಬಾ ಮನೆಯ ವಾತಾವರಣ ನೋಡಿ ಸೈಲೆಂಟ್ ಆಗಿರೋದು ನಿಜಕ್ಕೂ ಕೂಡ.